ಇನ್ನು ಇವಿಎಂ ಮೆಷಿನ್ಗಳನ್ನ ಹ್ಯಾಕ್ ಮಾಡಿ ಬಿಜೆಪಿ ದೇಶದಲ್ಲಿ ಗದ್ದುಗೆ ಹಿಡಿದಿದೆ ಅಂತ ವಿಪಕ್ಷಗಳು ಬಹಳ ಗಂಭೀರ ಆರೋಪವನ್ನ ಮಾಡ್ತಾಲೆ ಬರ್ತಾ ಇವೆ. ಬಟ್ ಮೇಲಿನ ಮೇಲೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವಕಾಶಗಳನ್ನು ಕೊಟ್ಟರು ಕೂಡ ಅದನ್ನು ಪ್ರೂವ್ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಖುದ್ದು ಸುಪ್ರೀಂ ಕೋರ್ಟ್ ಕೂಡ ಹ್ಯಾಕಥಾನ್ ವಿಚಾರವಾಗಿ ಆಗಾಗ ಪ್ರಸ್ತಾಪ ಮಾಡಿರೋದನ್ನ ನಾವು ನೋಡಿದ್ದೀವಿ. ಇದೀಗ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಸಿಡಿಸಿರುವಂತಹ ಮತಗಳ್ಳತನ ಬಾಂಬ್ ಚುನಾವಣಾ ಆಯೋಗವನ್ನೇ ಅನುಮಾನದಿಂದ ನೋಡುವಂತೆ ಮಾಡಿದೆ. ರಾಜ್ಯದಲ್ಲಷ್ಟೇ ಅಲ್ಲ, ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಇದು ಸಂಚಲನ ಸೃಷ್ಟಿಸಿದೆ. ಲೋಕಸಭೆ ಚುನಾವಣೆಯಲ್ಲಿ ಮತಗಳ್ಳತನ ಆರೋಪ, ಫ್ರೀಡಂ ಪಾರ್ಕ್ನಲ್ಲಿ ರಾಹುಲ್ ಪ್ರತಿಭಟನೆಗೆ ಸಿದ್ಧತೆ. ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕ ಸೇರಿದಂತೆ ದೇಶದಲ್ಲಿ ಮತಗಳ್ಳತನ ಆಗಿದೆ ಅಂತ ಗಂಭೀರ ಆರೋಪ ಮಾಡಿರುವ ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಕರ್ನಾಟಕದಿಂದಲೇ ಹೋರಾಟಕ್ಕೆ ಮುಂದಾಗಿದ್ದಾರೆ. ಆಗಸ್ಟ್ 5ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಗೆ ಕಾಂಗ್ರೆಸ್ ಸಜ್ಜಾಗಿದೆ. ಇನ್ನು ನಿನ್ನೆಯಷ್ಟೇ ಮತ್ತೆ ಕೇಂದ್ರ ಸರ್ಕಾರ ಹಾಗೂ ಚುನಾವಣಾ ಆಯೋಗದ ವಿರುದ್ಧ ಬೆಂಕಿ ಉಗುಳಿದ ರಾಹುಲ್, ಅಕ್ರಮದ ಬಗ್ಗೆ ದಾಖಲೆ ಬಿಡುಗಡೆ ಮಾಡಿದ್ರೆ ಆಟಂ ಬಾಂಬ್ ಸ್ಫೋಟ ಆಗುತ್ತೆ ಅಂದಿದ್ರು.
तो हमने अपना ही इन्वेस्टिगेशन करवाया, उसमें 6 महीने लगे और जो हमें मिला है वो एटम बॉम्ब। एटम बॉम्ब है, फटेगा तो आप Election Commission आपको दिखेगा नहीं हिंदुस्तान।
ಆಟಂ ಬಾಂಬ್ ಇದ್ದರೆ ತಕ್ಷಣವೇ ಸ್ಫೋಟಿಸ್ಲಿ. ರಾಹುಲ್ ಗಾಂಧಿ ಆಟಂ ಬಾಂಬ್ ಹೇಳಿಕೆಗೆ ಕೇಂದ್ರ ಸಚಿವ ರಾಜನಾಥ್ ಸಿಂಗ್ ತಿರುಗೇಟನ್ನ ನೀಡಿದ್ದಾರೆ. ರಾಹುಲ್ ಬಳಿ ಆಟಂ ಬಾಂಬ್ ಇದ್ರೆ ತಕ್ಷಣವೇ ಸ್ಫೋಟಿಸ್ಲಿ, ಆದ್ರೆ ಅದು ತನಗೆ ಹಾನಿಯಾಗದಂತೆ ಎಚ್ಚರ ವಹಿಸೋದು ಸೂಕ್ತ ಅಂತ ವ್ಯಂಗ್ಯವಾಡಿದ್ದಾರೆ.
मैं राहुल जी से कहना चाहूंगा बहुत विनम्रता के साथ, अगर आपके पास सबूतों का एटम बम है तो उसका परीक्षण तुरंत कर डालिए। एटॉमिक टेस्ट तुरंत हो जाना चाहिए। सारे सबूत जनता के सामने रखिए।
6.5 ಲಕ್ಷ ಮತದಾರರ ಪೈಕಿ 1.5 ಲಕ್ಷ ಮತದಾರರು ನಕಲಿ. ಕರ್ನಾಟಕ ಲೋಕಸಭಾ ಚುನಾವಣೆ ವೇಳೆ ಅಕ್ರಮ ನಡೆದಿದೆ ಅಂತ ಇವತ್ತು ಮತ್ತೆ ಗುಡುಗಿದ ರಾಹುಲ್, 6.5 ಲಕ್ಷ ಮತದಾರರ ಪೈಕಿ 1.5 ಲಕ್ಷ ಮತದಾರರು ನಕಲಿ ಅಂತ ಆರೋಪಿಸಿದ್ರು.
6.5 lakh voters vote, 1.5 lakh voters are fake. It's on paper. Documentation that we got from the Election Commission. Voter list that we got from the Election Commission. Physical paper, where we went comparing photograph by photograph by photograph, name by name by name, 6.5 lakh people. Comparing one photograph to 6.5 lakh other photographs.
15 seat ಅಕ್ರಮ ಆಗದೇ ಇದ್ರೆ ಮೋದಿ ಪ್ರಧಾನಿ ಆಗ್ತಾ ಇರಲಿಲ್ಲ. ದೆಹಲಿಯಲ್ಲಿ ನಡೆದ ವಾರ್ಷಿಕ ಕಾನೂನು ಸಮ್ಮೇಳನ ಕಾರ್ಯಕ್ರಮದಲ್ಲಿ ಮಾತನಾಡಿದ ರಾಹುಲ್ ಇವತ್ತು ಮತ್ತೊಂದು ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಭಾರತದಲ್ಲಿ ಚುನಾವಣಾ ವ್ಯವಸ್ಥೆ ಸತ್ ಹೋಗಿದೆ, ತೀರಾ ಕಡಿಮೆ ಅಂತರದಿಂದ ಮೋದಿ ಪ್ರಧಾನಿಯಾಗಿದ್ದಾರೆ. ಒಂದ್ ವೇಳೆ 15 ಸ್ಥಾನಗಳಲ್ಲಿ ಅಕ್ರಮ ಮಾಡದೇ ಇದ್ದಿದ್ರೆ ಅವರು ಪ್ರಧಾನಿ ಆಗ್ತಿರ್ಲಿಲ್ಲ ಅಂತ ಮತ್ತೊಮ್ಮೆ ಬಾಂಬ್ ಸಿಡಿಸಿದ್ದಾರೆ.
Is that the election system in India is already dead. Please remember one thing, is the Prime Minister of India with a very slim majority. If 10, 15 seats were rigged, and we suspect actually the number is much closer to 70, 80, 100. If 15 seats were rigged, he would not be the Prime Minister of India.
ಇನ್ನು 1.5 ವರ್ಷದಿಂದ ಕತ್ತೆ ಕಾಯ್ತಿದ್ರಾ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕುಟುಕಿದ್ದಾರೆ.
ಮತಗಳ್ಳತನ ಆಗಿದೆ ಅಂತ ಹೇಳ್ಯಾರ ಅವರು.
ಮತಗಳ್ಳತನ ಆಗಿದ್ರೆ ಒಂದು ವರ್ಷ ಏನು ಮಕ್ಕೊಂಡಿದ್ರಿ ನೀವು? ಕತ್ತಿ ಕಾಯ್ತಾ ಇದ್ರ ಅಲ್ರಿ? 2023 ಮತಗಳ್ಳತನ ಆಗಿರಲಿಲ್ಲ ಹಂಗಾರೆ. 136 ಸೀಟ್ ಬಂದವು. ನೀವು ಅಯೋಗ್ಯರು, ನಿಮ್ಗೆ ಜನ ನಿಮ್ಗೆ ಅಯೋಗ್ಯರಿಗೆ ಓಟ್ ಹಾಕಿದೀವಿ ಅಂತೇಳಿ ಜನ ಶಪಿಸ್ತಾ ಇದ್ದಾರೆ ಈಗ.
ಕೈ ಬಿಜೆಪಿ ನಾಯಕರ ಮಧ್ಯೆ ಆರೋಪ ಪ್ರತ್ಯಾರೋಪ. ರಾಹುಲ್ ಹೇಳಿಕೆ ಬೆನ್ನಲ್ಲೇ ಬಿಜೆಪಿ ಕಾಂಗ್ರೆಸ್ ನಾಯಕರ ನಡುವೆ ವಾಗ್ಯುದ್ಧ ಶುರುವಾಗಿದೆ. ಮಲ್ಲಿಕಾರ್ಜುನ ಖರ್ಗೆ ಬೆಂಗಳೂರು ಸೆಂಟ್ರಲ್ನಲ್ಲಿ ಮತದಾರರು ಹೇಗೆ ಬದಲಾದ್ರು, ಚುನಾವಣಾ ಆಯೋಗ ಮೋದಿ ಸರ್ಕಾರದ ಗಿಳಿನ ಅಂತ ಕುಟುಕಿದ್ರೆ ಕಾಂಗ್ರೆಸ್ ಆರೋಪ ಸಾಬೀತು ಮಾಡ್ಲಿ ಅಂತ ಪಿಸಿ ಮೋಹನ್ ಸವಾಲ್ ಹಾಕಿದ್ರು.
अच्छी ढंग से आपको समझाया, जैसा कि महाराष्ट्र में क्या हुआ, कर्नाटक में हमारे सेंट्रल कॉन्स्टिट्यूंसी में एमपी का जो चुनाव हुआ, जिसके वोटर्स कैसे बदले गए।
ಇವತ್ತು ಚುನಾವಣೆ ಅಕ್ರಮ ಆಗಿದೆ ಅಂತ ಇವತ್ತು ಬೆಂಗಳೂರು ಸೆಂಟ್ರಲ್ ಅಲ್ಲಿ ಹೇಳ್ತಾ ಇದ್ದಾರೆ. ಮಹದೇವಪುರ ಇರ್ಬೋದು, ರಾಜಾಜಿನಗರ ಇರ್ಬೋದು, ಇವೆಲ್ಲವಲ್ಲೂ ಕೂಡ ಇವರಿಗೆ ಯಾರು ಸೋತಂತ ಅಭ್ಯರ್ಥಿ ಆಗಲಿ ಕಾಂಗ್ರೆಸ್ ಪಕ್ಷದವರು 45 ದಿನಗಳ ಒಳಗಡೆ ಹೋಗಿ ಕೋರ್ಟ್ಗೆ ಕೊಟ್ಟಿದ್ರೆ ಇವತ್ತು ಯಾವ್ದು ಕೋರ್ಟಲ್ಲಿ ನಾವು ಸಾಬೀತು ಮಾಡ್ತಿದ್ವಿ ಅದು ಅಕ್ರಮ ಆಗಿದೆಯಾ ಇಲ್ಲ ಅಂತ. ಇವ್ರ ಹತ್ರ ಯಾವುದೇ ಒಂದು ಸಬೂಬು ಇಲ್ದಿರೋದಕ್ಕೋಸ್ಕರ ಇವರು ಹೋಗಿಲ್ದೇ ಇರೋದು ಒಂದು ಇದೇ ಗೊತ್ತಾಗುತ್ತೆ, ಇವರು ಒಂದು ಡ್ರಾಮಾ ಅಂತ ಹೇಳಿ.
ಡಿಕೆ ಸುರೇಶ್ ಪ್ರಜಾಪ್ರಭುತ್ವ ಉಳಿಸುವ ನಿಟ್ಟಿನಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂದ್ರೆ ವಿಜಯೇಂದ್ರ ಕಾಂಗ್ರೆಸ್ ಪಕ್ಷ ಹೊಸ ವರಸೆ ಆರಂಭಿಸಿದೆ, ಮತದಾರರಿಗೆ ಮಾಡ್ತಾ ಇರೋ ಅಪಮಾನ ಅಂತ ಚಾಟಿ ಬೀಸಿದ್ರು.
ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೋಸ್ಕರ ಕೆಲಸ ಮಾಡ್ತಾ ಇಲ್ಲ, ಈ ದೇಶದ ಹಿತ ಕಾಪಾಡಲಿಕ್ಕೆ, ಈ ದೇಶದಲ್ಲಿರ್ತಕ್ಕಂಥ ಪ್ರಜಾಪ್ರಭುತ್ವದಲ್ಲಿ ಮತದಾನ ಬಹಳ ದೊಡ್ಡ ಹಕ್ಕು. ಆ ಹಕ್ಕನ್ನ ಕಸಿಯುವಂತ ಕೆಲಸ, ಹಕ್ಕನ್ನ ತಿರ್ಚುವಂತ ಕೆಲಸ ಏನ್ ನಡೀತಾ ಇದೆ, ಅದಕ್ಕೆ ಇವತ್ತು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ.
ರಾಹುಲ್ ಗಾಂಧಿ ಅವರ ಧ್ವನಿಗೆ ಧ್ವನಿಗೂಡಿಸ್ತಕ್ಕಂಥ ಕೆಲಸ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಏನ್ ಮಾಡ್ತಾ ಇದ್ದಾರೆ. ರಾಜ್ಯದ ಮತದಾರರಿಗೆ ಇವತ್ತು ಈ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರು ಅಪಮಾನವನ್ನ ಮಾಡ್ತಾ ಇದ್ದಾರೆ. ಇದೊಂದು ರೀತಿ there is a larger conspiracy ವಿಚಾರದಲ್ಲಿ.
ಇನ್ನು ಸಚಿವ ಸತೀಶ್ ಜಾರಕಿಹೊಳಿ ದೇಶವ್ಯಾಪಿ ಪ್ರತಿಭಟನೆ ಮಾಡ್ತೀವಿ ಅಂತಿದ್ದಾರೆ. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಕಾಂಗ್ರೆಸ್ ಪ್ರತಿಭಟನೆಗೆ ತಿರುಗೇಟು ಕೊಡೋದಕ್ಕೆ ವಿಧಾನಸೌಧದ ಗಾಂಧಿ ಪ್ರತಿಮೆ ಬಳಿ ಪ್ರತಿಭಟನೆಗೆ ಬಿಜೆಪಿ ಮುಂದಾಗಿದೆ. ಪ್ರತಿಭಟನೆ ಮಾಡ್ಲಿ ಅಂತ ಡಿಕೆ ಶಿವಕುಮಾರ್ ಕೌಂಟರ್ ಕೊಟ್ಟಿದ್ದಾರೆ.
ಏನ್ ಪ್ರತಿಭಟನೆ ಮಾಡ್ತಾರೆ ಅವರು?
SC STದು.
ತಿಳ್ಕೊಳ್ಳಿ, ಏನು ವಿಚಾರ ತಿಳ್ಕೊಂಡು ಆಮೇಲೆ ಅವ್ರು ಮಾತಾಡಕ್ಕೆ, ಪ್ರತಿಭಟನೆ ಮಾಡಕ್ಕೆ ನಮ್ದೇನ್ ಬೇಡ ಅಂತ ಹೇಳುದಿಲ್ಲ.
ಅಲ್ಲ, ಅದೇ ದಿನ ಇಟ್ಕೊಂಡು.
ಅದಕ್ಕೆ ಇನ್ನೊಂದಿನ ಇಟ್ಕೊಂಡು ಮಾಡ್ಲಿ ಅವರು. ಏನಾದ್ರು ನಮ್ದು ಸರಿ ಇಲ್ಲ ಅನ್ನೋದಾದ್ರೆ ಅವ್ರು ಬೇಕಾದ್ರೆ ಮಾಡ್ಲಿ, ಯಾರು ಬೇಡ ಅಂತ ಹೇಳ್ತಾರೆ. ಅವತ್ತೇ ಏನ್ ಮಾಡೋದು?
ವಾಲ್ಮೀಕಿ ನಿಗಮದ ಹಣವನ್ನ ಬಳಸಿ ಬಳ್ಳಾರಿ ಲೋಕಸಭಾ ಚುನಾವಣೆಯಲ್ಲಿ ಅಕ್ರಮ ಮಾಡಿದ್ದಾರೆ ಅಂತ ರಾಜ್ಯಪಾಲರಿಗೆ ಮನವಿ ಸಲ್ಲಿಸೋದಕ್ಕೆ ಬಿಜೆಪಿ ಪ್ಲಾನ್ ಮಾಡ್ತಾ ಇದೆ. Bureau report, TV9.